ನಮಸ್ತೆ ಶರಣ್ಯೇ ಶಿವೆ ಸಾನುಕಂಪೆ, ನಮಸ್ತೆ ಜಗದ್ವ್ಯಾಪಿಕೆ ವಿಶ್ವರೂಪೆ, ನಮಸ್ತೆ ಜಗದ್ವಂದ್ಯ ಪಾದಾರವಿಂದೇ, ನಮಸ್ತೆ ಜಗತ್ತಾರಿಣಿ ತ್ರಾಹಿ ದುರ್ಗೆ. ಓಂ ಹ್ರೀಂ ದುಂ ದುರ್ಗಾಯೇ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ನಮ್ಮ ಯೂಟ್ಯೂಬ್ ವಾಹಿನಿಯ ಸಮಸ್ತ ವೀಕ್ಷಕರಿಗೆ ನಿಮ್ಮ ನೇತ್ರಾವತಿ ಮಾಡುವ ನಮಸ್ಕಾರಗಳು. ಮಾಸ ಭವಿಷ್ಯ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಜುಲೈ ತಿಂಗಳಿನಲ್ಲಿ ಯಾವ ಯಾವ ರಾಶಿಯವರಿಗೆ ಯಾವ ರೀತಿಯ ಫಲವನ್ನು ಕೊಡ್ತಾ ಇದ್ದಾರೆ ಗ್ರಹಗಳು ಅನ್ನೋದನ್ನು ಈ ಕಾರ್ಯಕ್ರಮದಲ್ಲಿ ತಿಳ್ಕೊಳ್ಳೋಣ. ಧನಸ್ಸು ರಾಶಿಯವರಿಗೆ ಜುಲೈ ತಿಂಗಳ ಒಂದು ಭವಿಷ್ಯ ಹೇಗಿದೆ ಅನ್ನೋದನ್ನು ನೋಡೋಣ. ಮೊದಲನೇದಾಗಿ ನಿಮ್ಮ ರಾಶ್ಯಾಧಿಪತಿಯಾದಂತಹ ಗುರುಗ್ರಹ ಸಪ್ತಮ ಭಾವದಲ್ಲಿ ಏಳನೇ ಮನೇಲಿ ಕೂತ್ಕೊಂಡಿದ್ದಾನೆ. ಆ ಗುರುವಿಗೆ ರವಿಯ ಒಂದು ಯುತಿಯನ್ನು ಹೊಂದಿದ್ದಾನೆ. ನೋಡಿ, ಗುರು ಬಂದು ನಿಮ್ಮ ರಾಶ್ಯಾಧಿಪತಿ ಆಗ್ತಾನೆ, ರವಿ ಬಂದು ಭಾಗ್ಯಾಧಿಪತಿ ಆಗ್ತಾನೆ. ಇವರು ಇಬ್ಬರು ಒಂದೇ ಮನೇಲಿದ್ದಾಗ ಒಂದು ಅದ್ಭುತವಾದಂತಹ ಬದಲಾವಣೆ ಜೀವನದಲ್ಲಾಗುತ್ತೆ. ಅದು ಮುಖ್ಯವಾಗಿ ನಿಮ್ಮ ಒಂದು ಕೆಲಸದ ವಿಚಾರದಲ್ಲಿ, ಹಾಗೆ ನಿಮ್ಮ ಒಂದು ವ್ಯಕ್ತಿತ್ವದ ವಿಚಾರದಲ್ಲಿ. ಯಾಕೆಂದರೆ ನಿಮ್ಮ ರಾಶ್ಯಾಧಿಪತಿ ಜೊತೆ ಯಾವಾಗ ರವಿ ಬರ್ತಾನೆ, ನಿಮ್ಮ ವ್ಯಕ್ತಿತ್ವವನ್ನು ರೂಪಿಸ್ತಾನೆ. ಅಂದರೆ ನಿಮ್ಮ ಸಮಾಜದಲ್ಲಿ ಒಂದು ಒಳ್ಳೆಯ ಹೆಸರನ್ನು ಪಡಿತೀರ. ಯಾವುದೋ ಒಂದು ಕೆಲಸ, ಯಾವುದೋ ಒಂದು ಕ್ಷೇತ್ರದಲ್ಲಿ ನೀವು ಏನಾದರೂ ಒಂದು ಸಾಧನೆಯನ್ನು ಮಾಡೋದ್ರ ಮೂಲಕ ಈ ಒಂದು ತಿಂಗಳಿನಲ್ಲಿ ಉತ್ತಮ ಹೆಸರನ್ನು ಪಡೆಯುವಂಥದ್ದು. ಸಮಾಜದಲ್ಲಿ ಅಂತ ಬಂದಾಗ ನಿಮ್ಮ ಊರು, ನೀವು ಇರುವಂತಹ ಪ್ರದೇಶದ ಸುತ್ತಮುತ್ತ ಕೂಡ ಒಂದಿಷ್ಟು ಒಳ್ಳೆಯ ಹೆಸರು, ಅಥವಾ ನೀವು ನಿಮ್ಮ ವೃತ್ತಿ ಕ್ಷೇತ್ರ, ನೀವು ಕೆಲಸ ಮಾಡುವಂಥ ಸ್ಥಳದಲ್ಲೂ ಕೂಡ ಉತ್ತಮ ಕೆಲಸಗಾರರು ಅಂತನೋ ಅಥವಾ ಉತ್ತಮ ತಿಳುವಳಿಕೆ ಉಳ್ಳವರು ಅಂತನೋ ಒಂದು ಒಳ್ಳೆಯ ಒಂದು ಹೆಸರನ್ನು ಪಡಿತೀರಾ. ಹಾಗೆ ವ್ಯಾಪಾರ ವ್ಯವಹಾರಗಳನ್ನು ಮಾಡ್ತಕ್ಕಂಥವ್ರಿಗೂ ಅಷ್ಟೇ ತುಂಬ ಚೆನ್ನಾಗಿದೆ. ಯಾಕೆಂದರೆ ಅದೃಷ್ಟ ಕೊಡುವವನು ನಿಮಗೆ ರವಿಗ್ರಹವಾಗಿ ಸಪ್ತಮದಲ್ಲೇ ಗುರುವಿನ ಜೊತೆಯಲ್ಲಿರೋದ್ರಿಂದ ಬಿಸ್ನೆಸ್ಸಲ್ಲಿ ತುಂಬ ಒಳ್ಳೆಯ ಅನುಕೂಲಗಳು, ಲಾಭ ಇದೆಲ್ಲವೂ ಚೆನ್ನಾಗಿರುತ್ತೆ. ವ್ಯಾಪಾರದಲ್ಲಿ ಹೆಚ್ಚಿನ ಒಂದು ಧನಲಾಭವನ್ನು ಈ ಒಂದು ತಿಂಗಳಲ್ಲಿ ಕಾಣ್ತೀರಾ ಅಂತ ಹೇಳ್ಬೋದು. ಪಾರ್ಟ್ನರ್ಶಿಪ್ಪಲ್ಲಿ ಬಿಸ್ನೆಸ್ ಮಾಡುವಂಥವ್ರಿಗೆ ಚೆನ್ನಾಗಿದೆ. ಯಾಕಂದರೆ ಸಪ್ತಮಾಧಿಪತಿ ಬುಧಗ್ರಹ ಅಷ್ಟಮದಲ್ಲಿ ಇದ್ದರೂ ಸಹಿತ ಸಪ್ತಮದಲ್ಲಿ ಶುಭ ಗ್ರಹಗಳಿದ್ದಾರೆ. ಅಂದರೆ ನಿಮಗೆ ಶುಭ ಫಲವನ್ನು ಕೊಡುವ ಗ್ರಹಗಳಾದಂತಹ ಗುರು ಮತ್ತು ರವಿ ಇರೋದ್ರಿಂದ ನೋಡಿ, ಭಾವ ಭಾವಾಧಿಪತಿ ಎರಡೂ ಪೀಡಿತವಾಗಿದ್ದರೆ ಮಾತ್ರ ನಮಗೆ ಅಶುಭ ಫಲ. ಭಾವಾಧಿಪತಿ ಪೀಡಿತವಾಗಿದ್ದರೂ ಕೂಡ, ಪೀಡಿತ ಅಂತಂದರೆ ಅವನು ಅಷ್ಟಮದಲ್ಲಿದ್ದಾನೆ ಅಷ್ಟೇ, ಸ್ವಲ್ಪ ಪರಿಶ್ರಮದಿಂದ ಕೆಲಸವನ್ನು ಮಾಡ್ತೀರ. ದಶಮಾಧಿಪತಿ ಕೂಡ ಬುಧನೇ ಆಗಿರೋದ್ರಿಂದ ಸ್ವಲ್ಪ ಕೆಲಸದ ವಿಚಾರದಲ್ಲಿ ತುಂಬ ಇಂಟ್ರೆಸ್ಟ್ ತೋರಿಸಿ ಹಾರ್ಡ್ ವರ್ಕ್ ಮಾಡ್ತೀರಾ. ಒಂದು ಸ್ವಲ್ಪ ಕಷ್ಟ ಆಗುತ್ತೆ, ಆದರೆ ಕಂಪ್ಲೀಟ್ ಮಾಡ್ತೀರಾ. ಆ ಕೆಲಸನ ಕಷ್ಟಪಟ್ಟು ಮಾಡಿದ್ದಕ್ಕೆ ಒಳ್ಳೆ ಹೆಸರನ್ನು ಪಡಿತೀರಾ, ಒಳ್ಳೆಯ ಹೊಗಳಿಕೆಯನ್ನು ಕೂಡ ನೀವು ಪಡ್ಕೊಳ್ತೀರಾ, ಮೇಲಧಿಕಾರಿಗಳಿಂದ ಒಳ್ಳೆ ಹೊಗಳಿಕೆಯನ್ನು ಪಡ್ಕೊಳ್ತೀರಾ. ಹಾಗಾಗಿ ಕೆಲಸದ ವಿಚಾರದಲ್ಲಿ ನಿಮಗೆ ಈ ತಿಂಗಳು ತೃಪ್ತಿ ಇರುತ್ತೆ. ಧನಸ್ಥಾನಾಧಿಪತಿ ವಾಕ್ಸ್ಥಾನಾಧಿಪತಿಯಾದಂತಹ ಶನಿಗ್ರಹ ಚತುರ್ಥ ಭಾವದಲ್ಲಿ ಸ್ಥಿತನಾಗಿರೋದ್ರಿಂದ ಹಣಕಾಸಿನ ವಿಷಯದಲ್ಲಿ ಚೆನ್ನಾಗಿದೆ. ಆಸ್ತಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಏನಾದರೂ ಮಾತುಕತೆಗಳಿದ್ದರೆ ಒಳ್ಳೆಯ ಸಮಯ ಆಗಿರುತ್ತೆ. ನಾಲ್ಕನೇ ಮನೆ ಕೇಂದ್ರ ಸ್ಥಾನ, ಅಲ್ಲಿ ಶನಿ ಇರೋದ್ರಿಂದ ಪ್ರಾಪರ್ಟಿ ತಗೊಳ್ಳೋ ವಿಚಾರ ಅಥವಾ ಸೇಲ್ ಮಾಡುವಂಥ ವಿಚಾರವಾಗಿ ಆಗಿರಬಹುದು. ನೀವೇನಾದರೂ ಮಾತುಕತೆಗಳನ್ನು ಆಡಬೇಕು ಅಂತಂದರೆ ಈ ತಿಂಗಳು ಕೂತ್ಕೊಂಡು ಮಾತಾಡ್ಬೋದು. ಅಂದರೆ ಅಲ್ಲಿ ಸಪ್ತಮ ಭಾವ ಕೂಡ ಚೆನ್ನಾಗಿದೆ, ನಿಮ್ಮ ರಾಶ್ಯಾಧಿಪತಿ ಕೂಡ ಚೆನ್ನಾಗಿರೋದ್ರಿಂದ ನೀವು ಆಡುವಂತಹ ಮಾತು ಅಂದರೆ ನಿಮ್ಮ ಮಾತುಕತೆ ಒಳ್ಳೆ ರೀತಿಯಲ್ಲಿ ಕಂಪ್ಲೀಟ್ ಆಗುತ್ತೆ. ತೃತೀಯ ಭಾವಾಧಿಪತಿ ಕೂಡ ಶನಿನೇ ಆಗಿರೋದ್ರಿಂದ ಕೆಲಸದ ವಿಚಾರದಲ್ಲಿ ಹೆಚ್ಚು ಆಸಕ್ತಿ, ಜೊತೆಗೆ ಶ್ರದ್ಧೆ, ಹಾಗೆ ತುಂಬ ಹಾರ್ಡ್ ವರ್ಕ್ ಮಾಡ್ತೀರಾ. ಆದರೆ ದಶಮವನ್ನು ಶನಿ ನೋಡ್ತಾ ಇರೋದ್ರಿಂದ ಮೊದಲು ಸ್ವಲ್ಪ ಅಡೆತಡೆಗಳು, ಏನಾದರೂ ಒಂಚೂರು ವಿಘ್ನಗಳು ಬರುತ್ತೆ. ಆದರೆ ಕೆಲಸದ ವಿಚಾರದಲ್ಲಿ ಏನೇ ವಿಘ್ನ ಬಂದರೂ ಕೂಡ, ಏನೇ ಅಡೆತಡೆಗಳು ಬಂದರೂ ಕೂಡ ನೀವು ಮತ್ತೆ ಮತ್ತೆ ಪ್ರಯತ್ನ ಮಾಡ್ತಾ ಇರ್ತೀರ. ರವಿ ನಿಮಗೆ ತುಂಬ ಸಪೋರ್ಟ್ ಮಾಡ್ತಿರ್ತಾನೆ. ಇಲ್ಲ, ನಾನು ಮಾಡಲೇಬೇಕು, ಏನೇ ಅಡೆತಡೆಗಳು ಬಂದರೂ ನನ್ನ ಕೆಲಸ ಕಂಪ್ಲೀಟ್ ಮಾಡಲೇಬೇಕು, ಕೈಗೆ ತೊಗೊಂಡಿರೋ ಪ್ರಾಜೆಕ್ಟ್ನ ನಾನು ಕಂಪ್ಲೀಟ್ ಮಾಡಲೇಬೇಕು ಅನ್ನುವಂತಹ ಒಂದು ಹಠ ಛಲ ನಿಮ್ಮಲ್ಲಿ ಹೆಚ್ಚಾಗಿರುತ್ತೆ. ಹಾಗಾಗಿ ಸಣ್ಣ ಪುಟ್ಟ ಅಡೆತಡೆಗಳು ಬಂದರೂ ಕೂಡ ಕೊನೆಯಲ್ಲಿ ಗೆಲ್ತೀರ. ಚತುರ್ಥಾಧಿಪತಿಯಾದ ಗುರುಗ್ರಹ ಸಪ್ತಮದಲ್ಲಿರೋದ್ರಿಂದ ಮನೆಯನ್ನು ಕಟ್ಟಬೇಕು, ಮನೆ ತಗೊಳ್ಬೇಕು, ಕಟ್ಟಿರೋ ಮನೆ ತಗೋಬೇಕು ಅಥವಾ ಪ್ರಾಪರ್ಟಿ ಕೃಷಿ ಭೂಮಿಯನ್ನು ತಗೋಬೇಕು ಅಂತ ಅಂದ್ಕೊಂಡಿರೋರಿಗೆ ಪ್ರಯತ್ನ ಮಾಡಿ ನೀವು ಇಷ್ಟಪಡೋ ರೀತಿಯಲ್ಲಿ ಸಿಗುವಂತಹ ಸಾಧ್ಯತೆ ಇದೆ. ಅದರಲ್ಲೂ ಕೃಷಿ ಭೂಮಿ ತಗೋಬೇಕು ಅಂತ ಅಂದ್ಕೊಂಡಿರೋರಿಗೆ ಒಳ್ಳೆಯ ಅವಕಾಶ ಈ ತಿಂಗಳು ಕಾದಿದೆ. ಗುರು ಮತ್ತು ರವಿ ಒಂದೇ ಮನೇಲಿರೋದ್ರಿಂದ, ನಾಲ್ಕನೇ ಮನೇಲಿ ಶನಿ ಇರೋದ್ರಿಂದ ಅದ್ಭುತವಾದಂತಹ ಒಂದು ಅವಕಾಶ ನಿಮಗೆ ಸಿಗತ್ತೆ ಅಂತಲೇ ಹೇಳ್ಬೋದು. ಪಂಚಮಾಧಿಪತಿ ಕುಜಗ್ರಹ ಭಾಗ್ಯದಲ್ಲಿ ಸ್ಥಿತನಾಗಿದ್ದಾನೆ. ದೇವರು, ಪೂಜೆ ಇತ್ಯಾದಿಗಳ ವಿಚಾರದಲ್ಲಿ ಹೊಸ ಹೊಸದನ್ನು ಕಲಿತೀರ ಈ ತಿಂಗಳಲ್ಲಿ. ಯಾಕೆಂದರೆ ಐದನೇ ಮನೆ ಮತ್ತು ಒಂಬತ್ತನೇ ಮನೆ ಇದೆಲ್ಲ ಧರ್ಮಸ್ಥಾನ, ದೇವರು, ಭಕ್ತಿ. ಐದನೇ ಮನೆ ಭಕ್ತಿಯನ್ನು ಪ್ರೀತಿಯನ್ನು ತೋರಿಸಿದ್ರೆ ಒಂಬತ್ತನೇ ಮನೆ ದೇವರು, ದೈವ ಇವುಗಳನ್ನು ಬಗ್ಗೆ ತಿಳಿಸುತ್ತೆ. ಈ ಎರಡರ ಒಂದು ಕಾಂಬಿನೇಷನ್ ಇದೆ. ಪಂಚಮಾಧಿಪತಿ ನವಮದಲ್ಲಿದ್ದಾನೆ, ಹಾಗೆ ಕೇತುಗ್ರಹ ಕೂಡ ಇದ್ದಾನೆ. ನೋಡಿ, ಕೇತುಗ್ರಹ ಭಕ್ತಿಯ ಪರಾಕಾಷ್ಠೆಯನ್ನು ತೋರಿಸುವಂಥ ಗ್ರಹ. ದೇವರು, ಪೂಜೆ, ಆಚಾರ ವಿಚಾರಗಳ ಬಗ್ಗೆ ಗುರುಗ್ರಹ ತಿಳಿಸಿದ್ರು ಕೂಡ ಕೇತುಗ್ರಹ ಅದರ ಒಂದು ದೊಡ್ಡ ಮಟ್ಟದಲ್ಲಿ ಅಂದರೆ ಭಕ್ತಿಯ ಒಂದು ಪರಾಕಾಷ್ಠೆಯಿಂದ ಬೇಗ ಮೋಕ್ಷವನ್ನು ಪಡೆಯುವಂಥದ್ದು, ಅಥವಾ ಈ ಒಂದು ಹೊರಗಿನ ಪ್ರಪಂಚದ ಬಗ್ಗೆ ಗಮನ ಇಲ್ಲದೆ ಒಂದು ಆಂತರಿಕ ಭಕ್ತಿಯಿಂದ ಸಿಗುವಂತಹ ಒಂದು ತೃಪ್ತಿಯನ್ನು ಕಂಡುಕೊಳ್ಳೋದಕ್ಕೆಲ್ಲ ಕೇತುಗ್ರಹ ಕಾರಕನಾಗಿರ್ತಾನೆ. ವೈರಾಗ್ಯವನ್ನು ಉಂಟು ಮಾಡ್ತಾನೆ, ದೇವರ ಮೇಲೆ ಅತ್ಯಂತ ಭಕ್ತಿಯನ್ನು ಉಂಟು ಮಾಡ್ತಾನೆ. ಹೀಗಾಗಿ ಪಂಚಮಾಧಿಪತಿಯಾದ ಕುಜನೊಟ್ಟಿಗೆ ಕೇತುಗ್ರಹ ಇರೋದ್ರಿಂದ ನಿಮ್ಮ ಒಂದು ಪೂಜೆ ಪುನಸ್ಕಾರದ ವಿಚಾರದಲ್ಲಿ ಹೊಸದೊಂದು ಏನಾದರೂ ಕಲಿತೀರಾ. ಯಾಕೆ ಪೂಜೆ ಪುನಸ್ಕಾರ ಅಂತ ಹೇಳಿದೆ ಅಂದರೆ ಧನಸ್ಸು ರಾಶಿಯವರಿಗೆ ತುಂಬ ದೇವರ ಭಕ್ತಿ ಜಾಸ್ತಿ.
ಯೂಶ್ವಲ್ ಆಗಿ ಯಾರೇ ಧನಸ್ಸು ರಾಶಿಯವರಿದ್ದೀರಾ ಅಂದರೆ ನೀವು ತುಂಬ ಪೂಜೆ ಮಾಡ್ತೀರಾ. ಅಟ್ಲೀಸ್ಟ್ ನೀವು ಪೂಜೆ ಮಾಡಲ್ಲ ಅಂದರೆ ನಾಸ್ತಿಕರಂತೂ ಆಗಿರೋದಕ್ಕೆ ಸಾಧ್ಯನೇ ಇಲ್ಲ. ಧನಸ್ಸು ರಾಶಿಯವರು ನಾಸ್ತಿಕರಾಗೋಕ್ಕೆ ಸಾಧ್ಯನೇ ಇಲ್ಲ. ಅವರಿಗೆ ದೇವರ ಮೇಲೆ ತುಂಬ ಭಕ್ತಿ ಇರುತ್ತೆ, ಭಯ ಇರುತ್ತೆ. ಯಾರಿಗೆ ಹೆದರಲಿಲ್ಲ ಅಂದರೂ ನೀವು ದೇವ್ರಿಗೆ ತುಂಬ ಹೆದರ್ತೀರ. ಹಾಗಾಗಿ ಧರ್ಮ, ಪೂಜೆ, ಆಚಾರ ವಿಚಾರಗಳಂದರೆ ತುಂಬ ಶ್ರದ್ಧೆ ಇಟ್ಟು ಕೇಳ್ತೀರಾ. ಪಾಲಿಸೋಕ್ಕಾಗುತ್ತೋ ಇಲ್ವೋ ಆದರೆ ಶ್ರದ್ಧೆ ಇಟ್ಟು ಕೇಳ್ತೀರಾ. ಹಾಗಾಗಿ ನೀವು ಇಂಥದ್ರಲ್ಲೆಲ್ಲ ಜಾಸ್ತಿ ಇಂಟ್ರೆಸ್ಟ್ ಇರುತ್ತೆ. ಈ ಥರ ಹೊಸ ವಿಚಾರಗಳನ್ನ ಈ ತಿಂಗಳಲ್ಲಿ ತಿಳ್ಕೊಳ್ತೀರಾ. ಆರನೇ ಮನೆ ಅಧಿಪತಿಯಾದ ಶುಕ್ರಗ್ರಹ ಆರನೇ ಮನೆಯಲ್ಲೇ ಸ್ಥಿತನಾಗಿರೋದ್ರಿಂದ ಬೇರೆಯವರ ಕೈ ಕೆಳಗೆ ಕೆಲಸ ಮಾಡುವಂಥವ್ರಿಗೆ, ಪ್ರೈವೇಟ್ ಜಾಬಲ್ಲಿರುವಂಥವ್ರಿಗೆ ಚೆನ್ನಾಗಿದೆ. ಅಂದರೆ ಕೆಲಸದ ವಿಚಾರ ಅಂತ ಬಂದಾಗ ಕೆಲಸ ಕಷ್ಟ ಏನಿರೋದಿಲ್ಲ, ಭಾಳ ಆರಾಮಾಗಿ ಈಸಿಯಾಗಿ ಮಾಡ್ಕೊಂಡು ಹೋಗ್ತೀರ. ಆದರೆ ಕೆಲಸ ಮಾಡುವ ಸ್ಥಳದಲ್ಲಿ ವಾತಾವರಣ ನಿಮ್ಗೆ ಇಷ್ಟ ಆಗ್ತಾ ಇರೋದಿಲ್ಲ. ಅಂದರೆ ಏನೋ ನಿಮ್ಮ ಹಿಂದೆ ಬೆನ್ನ ಹಿಂದೆ ಏನೋ ಮಾತಾಡ್ಕೊಳ್ತಾ ಇದ್ದಾರೆ, ಕೆಲವು ಮಿತ್ರರೇ ಶತ್ರುಗಳ ಥರ ವರ್ತಿಸ್ತಾ ಇದ್ದಾರೆ. ಹಿತಶತ್ರುಗಳು ಯಾರು, ಮಿತ್ರರು ಯಾರು, ಶತ್ರುಗಳು ಯಾರು, ಯಾರ ಬಗ್ಗೆನೂ ಗೊತ್ತಾಗ್ತಾಯಿಲ್ಲ. ಈ ಥರ ಎಲ್ಲ ಸ್ವಲ್ಪ ಗೊಂದಲಗಳಿರುತ್ತೆ. ಇದು ಯಾವುದ್ರ ಬಗ್ಗೆನೂ ತಲೆ ಕೆಡಿಸ್ಕೊಳ್ಳದೆ ನಿಮ್ಮ ವೃತ್ತಿಯ ಬಗ್ಗೆ ಮಾತ್ರ ಗಮನ ಕೊಡೋದಾದರೆ ಖಂಡಿತ ನಿಮ್ಮ ವೃತ್ತಿ ಕ್ಷೇತ್ರದಲ್ಲಿ ಯಾವ ತೊಂದರೆನೂ ಇಲ್ಲ. ಹಾಗೆ ಲಾಭಾಧಿಪತಿ ಕೂಡ ನಿಮಗೆ ಶುಕ್ರನೇ ಆಗಿರೋದ್ರಿಂದ ವ್ಯಾಪಾರ ವ್ಯವಹಾರಗಳಲ್ಲಿ ಲಾಭದ ಜೊತೆಗೆ ಖರ್ಚು ಕೂಡ ಇರುತ್ತೆ. ಬಂಡವಾಳ ಸ್ವಲ್ಪ ಜಾಸ್ತಿ ಆಗಿರೋದ್ರಿಂದ ಲಾಭದ ಅಪೇಕ್ಷೆ ಜಾಸ್ತಿ ಇರುತ್ತೆ. ಆದರೆ ನೀವು ಎಷ್ಟು ಅಂದ್ಕೊಳ್ತೀರೋ ಅದರಲ್ಲಿ ಒಂದು 50% ನಿಮ್ಗೆ ಅನುಕೂಲ ಆಗುತ್ತೆ. ಆದರೆ ಹಣಕಾಸಿನ ಮುಗ್ಗಟ್ಟಂತೂ ಖಂಡಿತ ಬರಲ್ಲ. ಅಷ್ಟಮದಲ್ಲಿ ಬುಧ ಇದ್ದಾನೆ. ದಶಮಾಧಿಪತಿ ಮತ್ತು ಸಪ್ತಮಾಧಿಪತಿ ಅಷ್ಟಮದಲ್ಲಿರೋದ್ರಿಂದ ನಿಮ್ಮ ಸಂಗಾತಿಯ ಒಂದು ಕೆಲಸದಲ್ಲಿ, ಅವರ ಆರೋಗ್ಯದ ವಿಚಾರದಲ್ಲಿ ಏನೋ ಒಂದಿಷ್ಟು ಸಮಸ್ಯೆಗಳಾಗುವಂತಹ ಸಾಧ್ಯತೆಗಳಿರುತ್ತೆ. ಬುಧ ಅಷ್ಟಮದಲ್ಲಿದ್ದಾಗ ಶುಭ ಫಲವನ್ನು ಕೊಡೋದಿಲ್ಲ, ಸ್ವಲ್ಪ ಅಶುಭ ಫಲವನ್ನು ಕೊಡ್ತಾನೆ. ಬುಧನಿಗೆ ಪರಿಹಾರಾರ್ಥವಾಗಿ ವಿಷ್ಣು ಸಹಸ್ರನಾಮ ಮಂತ್ರವನ್ನು ಪ್ರತಿದಿನ ಕೇಳಿಸ್ಕೊಳ್ಳಿ, ಒಳ್ಳೆಯದಾಗುತ್ತೆ. ಇನ್ನು ಸರ್ಕಾರಿ ಉದ್ಯೋಗದಲ್ಲಿರುವಂಥವ್ರಿಗೆ 16ನೇ ತಾರೀಕುವರೆಗೂ ಏನೂ ಸಮಸ್ಯೆ ಇಲ್ಲ, ಚೆನ್ನಾಗಿದೆ. ಯಾಕೆಂದರೆ ಸೂರ್ಯನು ಸಪ್ತಮದಲ್ಲಿರ್ತಾನೆ. ಹಾಗಾಗಿ ನಿಮ್ಮ ವೃತ್ತಿ ಕ್ಷೇತ್ರದಲ್ಲಿ ಯಾವುದೇ ಒಂದು ವರ್ಕ್ ಪ್ರೆಷರ್ ಇರೋದಿಲ್ಲ, ಆರಾಮಾಗಿ ಕೆಲಸ ಮಾಡ್ಕೊಂಡು ಹೋಗ್ತೀರಾ, ಒಳ್ಳೆ ಹೆಸರಿರುತ್ತೆ, ಎಲ್ಲ ಇರುತ್ತೆ. ಆದರೆ 17ನೇ ತಾರೀಕಿಗೆ ಸೂರ್ಯನು ಅಷ್ಟಮಕ್ಕೆ ಬಂದುಬಿಡ್ತಾನೆ. ಅಷ್ಟಮಕ್ಕೆ ಬಂದ ಕೂಡಲೇ ನಿಮಗೆ ಪ್ರಾಬ್ಲಮ್ ಬಂದುಬಿಡುತ್ತೆ ಅಂತಲ್ಲ, ಅಥವಾ ನಿಮಗಿರುವಂತಹ ಒಳ್ಳೆ ಹೆಸರು ನೇಮ್ ಅದೆಲ್ಲ ಹೊರಟೋಗ್ಬಿಡುತ್ತೆ ಆ ಥರ ಏನಿಲ್ಲ. ಆದರೆ ಅಷ್ಟಮಕ್ಕೆ ಸೂರ್ಯ ಬರೋದ್ರಿಂದ ಸರ್ಕಾರಿ ಉದ್ಯೋಗದಲ್ಲಿರುವಂಥವ್ರಿಗೆ ಕೆಲಸ ಸ್ವಲ್ಪ ನಿಧಾನ ಆಗುತ್ತೆ. ಸೂರ್ಯ ಮತ್ತು ಬುಧ ಎರಡೂ ಗ್ರಹಗಳು ಅಷ್ಟಮದಲ್ಲೇ ಇರ್ತಾರಲ್ವ, ಕೆಲಸಗಳು ಕಂಪ್ಲೀಟ್ ಮಾಡೋಕ್ಕಾಗಲ್ಲ, ಕೆಲಸಗಳು ಪೆಂಡಿಂಗ್ ಆಗ್ತಾ ಇರುತ್ತೆ. ಸ್ವಲ್ಪ ಮೇಲಧಿಕಾರಿಗಳು ಕೆಲಸದ ವಿಚಾರದಲ್ಲಿ ತುಂಬ ಜಾಸ್ತಿ ವಿಚಾರಿಸ್ತಿರ್ತಾರೆ. ಕೊಟ್ಟಿರೋ ಪ್ರಾಜೆಕ್ಟ್ ಕಂಪ್ಲೀಟ್ ಆಯಿತಾ, ಕೆಲಸ ಕಂಪ್ಲೀಟ್ ಆಯ್ತಾ, ಈ ಥರ ಪದೇ ಪದೇ ಕೇಳಿದಾಗ ಒಂದು ಸ್ವಲ್ಪ ಟೆನ್ಷನ್ ಆಗ್ತಾ ಇರುತ್ತೆ. ಆದರೆ ಬೇರೆ ಏನು ದೊಡ್ಡ ಮಟ್ಟದಲ್ಲಿ ಸಮಸ್ಯೆಗಳು ಆ ಥರದ್ದೇನು ಆಗೋದಿಲ್ಲ. 12ನೇ ಮನೆ ಅಧಿಪತಿ ಜೊತೆ ಕೇತುಗ್ರಹ ಇರೋದ್ರಿಂದ ಪ್ರಯಾಣ ಮಾಡೋದು ಹೆಚ್ಚಾಗಿರುತ್ತೆ. ಅನಗತ್ಯ ಪ್ರಯಾಣ ಬೇಡ.
ತುಂಬ ಅವಶ್ಯಕತೆ ಇದ್ದರೆ ಪ್ರಯಾಣ ಮಾಡಿ. ಪ್ರತಿದಿನ ಆಫೀಸ್ಗೆ ಹೋಗಿ ಬರೋದು ಅದು ಓಕೆ. ದೂರದ ಪ್ರಯಾಣ, 9ನೇ ಮನೆ ಅಂದರೆ ದೂರದ ಪ್ರಯಾಣ ತೋರಿಸುತ್ತೆ. ದೂರದ ಪ್ರಯಾಣ ಅಂತಂದರೆ ಬೇಡ. ಯಾಕೆಂದರೆ ಕುಜ ಮತ್ತು ಕೇತು, ಕುಜ ರಾಹು, ಕುಜ ಶನಿ ಇದೆಲ್ಲ ಬಂದಾಗ ಸಣ್ಣ ಪುಟ್ಟ ತೊಂದರೆಗಳು ದೊಡ್ಡ ಮಟ್ಟದಲ್ಲೂ ಆಗಬಹುದು, ಅಪಘಾತಗಳು ಇದೆಲ್ಲ ಸ್ವಲ್ಪ ಜಾಸ್ತಿ ಆಗುತ್ತೆ. ಪ್ರಾಕೃತಿಕವಾಗಿ ಆಗೋದ್ರಿಂದ ಇದು ಸಹಜವಾಗಿ 12 ರಾಶಿಯಲ್ಲಿ ಬಹುತೇಕ ರಾಶಿಯವರಿಗೆ ಇದು ಅನ್ವಯ ಆಗುತ್ತೆ. ಇಂಥ ರಾಶಿಯವ್ರಿಗೆ ಮಾತ್ರ ಆಗುತ್ತೆ ಅಂತ ಬರಲ್ಲ. ನಿಮಗೆ ಇದು 9ನೇ ಮನೆಯಲ್ಲಿರೋದ್ರಿಂದ ದೂರದ ಪ್ರಯಾಣ ಮಾಡಲಿಕ್ಕೆ ಹೋದಾಗ ಸಮಸ್ಯೆಗಳಾಗತ್ತೆ. 3ನೇ ಮನೆಗೆ ದೃಷ್ಟಿ ಇದೆ, ಹಾಗಾಗಿ ರಾಹು ಕೂಡ 3ನೇ ಮನೆಯಲ್ಲಿರೋದ್ರಿಂದ ಪ್ರಯಾಣ, ಅನಗತ್ಯ ಪ್ರಯಾಣ ಬೇಡ. ಡೈಲಿ ನೀವು ಓಡಾಡುವಂಥದ್ದು ಅಂದರೆ ಡೈಲಿ ಆಫೀಸ್ಗೆ ನೀವು ಯಾವ ರೂಟಲ್ಲಿ ಹೋಗ್ತೀರಾ ಆ ರೂಟಲ್ಲಿ ಅದೇ ದಾರಿಲಿ ಓಕೆ, ತೊಂದರೆ ಇಲ್ಲ. ಏನೋ ಒಂದು ಬದಲಾವಣೆ, ಬೇರೆ ರೂಟಲ್ಲಿ ಹೋಗೋದು ಅಥವಾ ಬೇರೆ ಕಡೆಯಿಂದ ಹೋಗೋದು ಅಥವಾ ಬೇರೆ ಕಡೆ ಪ್ರಯಾಣವನ್ನು ಮಾಡುವಂಥದ್ದು, ಇದ್ಯಾವುದು ಈ ತಿಂಗಳಲ್ಲಿ ಬೇಡ. ಸಣ್ಣ ಪುಟ್ಟ ಸಮಸ್ಯೆಗಳಾಗ್ಬೋದು. ಯಾಕಂದರೆ ಅಷ್ಟಮದಲ್ಲಿ ಬುಧ ಕೂಡ ಇರೋದ್ರಿಂದ ಈ ವಿಚಾರದಲ್ಲಿ ಸ್ವಲ್ಪ ಎಚ್ಚರಿಕೆ. ಪ್ರತಿದಿನ ಸುಬ್ರಹ್ಮಣ್ಯ ಅಷ್ಟೋತ್ತರವನ್ನು, ಗಣಪತಿ ಅಷ್ಟೋತ್ತರವನ್ನು, ಹಾಗೆ ದುರ್ಗಾ ಅಷ್ಟೋತ್ತರವನ್ನು ಹೇಳ್ಕೊಳ್ಳಿ. ಶನಿವಾರ, ಪ್ರತಿ ಶನಿವಾರ ಎಳ್ಳು ದಾನ ಕೊಡೋದು ಮರಿಬೇಡಿ. 4ನೇ ಮನೆಯಲ್ಲಿರ್ತಕ್ಕಂಥ ಶನಿಯಿಂದ ಆಗಾಗ ಮನಸ್ಸಿಗೆ ಬೇಸರಗಳುಂಟಾಗುತ್ತೆ. ನೆಮ್ಮದಿಗೋಸ್ಕರ, ಮಾನಸಿಕ ನೆಮ್ಮದಿಗೋಸ್ಕರ ಪ್ರತಿ ಶನಿವಾರ ಎಳ್ಳು ಅಥವಾ ಎಳ್ಳೆಣ್ಣೆಯನ್ನು ಯಾವುದಾದ್ರೂ ದೇವಸ್ಥಾನಕ್ಕೆ ಕೊಡಿ, ಒಳ್ಳೆಯದಾಗತ್ತೆ. ಎಲ್ಲರಿಗೂ ಶುಭವಾಗಲಿ.